ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ್ಶ ಸ್ವಾಗತ. ಸ್ನೇಹಿತರೆ, KRTET 2025ಕ್ಕೆ ಸಂಬಂಧಪಟ್ಟಂಗೆ ಒಂದಿಷ್ಟು ಗೊಂದಲಗಳು ಸೃಷ್ಟಿಯಾಗಿವೆ ಅಂತಂದು ಹೇಳಬಹುದು. ಎಸ್, ಏನಂತಂದರೆ B.Ed ಆದಂತಹ ಅಭ್ಯರ್ಥಿಗಳಿಗೆ ಪೇಪರ್-1 ಬರೀಲಿಕ್ಕೆ ಅರ್ಹತೆ ಇದೇನಾ ಅಥವಾ ಇಲ್ವಾ ಅಂತಂದು ಎಲ್ಲರೂ ಕೂಡ ಈವ್ನಿಂಗಿಂದ ಬಹಳಷ್ಟು ಪರದಾಡ್ತಾ ಇದ್ದೇವೆ ಅಂತಂದು ಹೇಳಬಹುದು. ಸೊ ಏನಂತಂದರೆ, ಈಗ ಹೋದ ವರ್ಷ ಬಿಟ್ಟಂತಹ ನೋಟಿಫಿಕೇಷನ್ TETದು, ಅದರಲ್ಲಿ B.Edನವ್ರಿಗೆ ಅವಕಾಶ ಇತ್ತು. ಅದೇ ರೀತಿಯಾಗಿ ಎಕ್ಸಾಮ್ಸ್ ಕೂಡ ಬರೀಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದರು. 2024 ಜೂನ್ 30ರಂದು ನಡೆದಂಥ TETಯಲ್ಲಿ ಅಪ್ಲೈ ಮಾಡಿಬಿಟ್ಟು ಪೇಪರ್-1ನ್ನು ಕೂಡ ಬರೆದಿರ್ತಾರೆ B.Ed ಆದವರು. ಆದರೆ ಈ ಒಂದು ಏನಪ್ಪ ಅಂತಂದರೆ, B.Ed ಆದವರಿಗೆ ಸುಪ್ರೀಂ ಕೋರ್ಟ್ ಮುಖಾಂತರ 23ನೇ ನವೆಂಬರ್ 2023ರಂದು ಒಂದು ಆರ್ಡರ್ ಆಗುತ್ತೆ. ಅದರಲ್ಲಿ ಏನಂತಂದರೆ, B.Ed ಆದವರಿಗೆ ಎಲಿಜಿಬಿಲಿಟಿ ಇಲ್ಲ, 1ರಿಂದ 5ನೇ ತರಗತಿ ಪ್ರೈಮರಿ ಸ್ಕೂಲ್ ಟೀಚರ್ ಆಗಲಿಕ್ಕೆ ಎಲಿಜಿಬಿಲಿಟಿ ಇಲ್ಲ ಎಂಬ ಒಂದು ಮಾಹಿತಿ ಕೂಡ ಕೇಳಿ ಬರ್ತಿತ್ತು. ಸೊ 23ರಲ್ಲಿ ನವೆಂಬರ್ ತಿಂಗಳಲ್ಲಿ ಆದಂತಹ ಮಾಹಿತಿ ಇದ್ದರೂ ಕೂಡ ಇದು ಏನಪ್ಪ ಅಂತಂದರೆ, ಏಪ್ರಿಲ್ ಮೇದಲ್ಲಿ 2024ದಲ್ಲಿ ನೋಟಿಫಿಕೇಷನ್ ಮಾಡ್ತಾರೆ TETದು. 23ರಲ್ಲಿ ಆರ್ಡರ್ ಆದರೂ ಕೂಡ ಅಲ್ಲಿ ಅವಕಾಶವನ್ನು ಕೊಟ್ಟು ಹೋದ ವರ್ಷ TET ಬರಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದರು ಶಿಕ್ಷಣ ಇಲಾಖೆಯಲ್ಲಿ. ಆದರೆ ಈ ವರ್ಷ ಏನಂತಂದರೆ, same as it is notification ಇರುತ್ತೆ. 24ರಲ್ಲಿ ಯಾವ ರೀತಿ ನೋಟಿಫಿಕೇಷನ್ ಇತ್ತಲ್ಲ, ಅದೇ ರೀತಿ ನೋಟಿಫಿಕೇಷನನ್ನು ಈ ವರ್ಷವೂ ಕೂಡ ಹೊರಡಿಸಿದ್ದಾರೆ. ಆದರೆ ಅಪ್ಲಿಕೇಶನ್ ಹಾಕಕ್ಕೆ ಹೋದಾಗ ಈ ರೀತಿ ಶೋ ಆಗ್ತಾ ಇದೆ. ಏನಂತಂದರೆ, as per the notification you are not eligible for paper 1 class 1 to 5th ಅಂತಂದು ಶೋ ಆಗ್ತಾ ಇದೆ. ಸೊ ಈ ರೀತಿ ಆದಾಗ ಸಾಕಷ್ಟು ಅಭ್ಯರ್ಥಿಗಳು ಗೊಂದಲಕ್ಕೀಡಾಗಿದ್ದೀರಾ. ಇವತ್ತಿಂದನೇ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿವೆ. ಸೊ ಇಲ್ಲಿ ನಾನು ನೋಟಿಫಿಕೇಷನ್ ಕೂಡ ಪರೀಕ್ಷಿಸಿದೆ ಅಂತಂದೇ ಹೇಳಬಹುದು. ಇಲ್ಲಿ ನಿಮಗೆ ಶೋ ಆಗ್ತಾ ಇದೆ. ಎಸ್, ಇಲ್ಲಿ 2025 ನೋಟಿಫಿಕೇಷನ್ ಆಗಿ ಫಸ್ಟ್ ತೋರಿಸ್ತಾ ಇರೋದು ನಿಮಗೆ. ಎಸ್, 2026 ನೋಟಿಫಿಕೇಷನ್ದಲ್ಲಿ ಪೇಜ್ ನಂಬರ್ 6 ನೋಡಿ, ಅಲ್ಲಿದೆ ಮಾಹಿತಿ. ಓಕೆ, ಪೇಜ್ ನಂಬರ್ 6, ಹಾಂ ಎಸ್, ಇಲ್ಲಿದೆ ನೋಡಿ. ಇಲ್ಲಿ ಏನಂತಂದ್ರೆ ನೋಡಿದಾಗ ಈ ಒಂದು ಅಂಶಗಳನ್ನು ಗಮನಿಸ್ಕೋಬೇಕು. ಪೇಪರ್-1 ಬರೀಲಿಕ್ಕೆ ಯಾರ್ಯಾರು ಅರ್ಹರಾಗಿರ್ತಾರ ಅಂತಂದು ನೋಡಿದಾಗ B.Ed ಆದಂಥ ಅಭ್ಯರ್ಥಿಗಳಿಗೆ ಅರ್ಹತೆ ಇದೆ ಎಂಬ ಒಂದು ಮಾಹಿತಿಯನ್ನು ಇಲ್ಲಿ ಗಮನಿಸಬಹುದು ನೀವು. ಇಲ್ಲಿದೆ ನೋಡಿ, BL, BEL ಅಥವಾ B.Ed ಅಂತಂದು ಕೂಡ ಇದೆ. ಜೊತೆಗೆ ಇಲ್ಲಿ ಕೂಡ ಇದೆ ನೋಡಿ. ಈ ಲಾಸ್ಟ್ ಒಂದು ಅಂಶವನ್ನು ಗಮನಿಸ್ಕೋಬಹುದು. ಪದವಿಯಲ್ಲಿ ಕನಿಷ್ಠ 50 ಅಂಕಗಳಷ್ಟು ಗಳಿಸಿರಬೇಕು ಹಾಗೂ B.Ed ಪದವಿ ತೇರ್ಗಡೆ ಹೊಂದಿರುವವರು ಅಥವಾ ಪ್ರವೇಶ ಪಡೆದು ಅಭ್ಯಾಸ ಪಡೆಯುತ್ತಿರುವವರು ಕೂಡ ಅಂತಂದು ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ಇದರಿಂದ ಗೊತ್ತಾಗುತ್ತೆ B.Ed ಆದವರಿಗೆ ಅವಕಾಶ ಇದೆ ಅಂತ. ಈ ರೀತಿ ನೋಟಿಫಿಕೇಷನ್ ಹೊರಡಿಸಿ ನಂತರದಲ್ಲಿ ಇವಾಗ ಅಪ್ಲಿಕೇಶನ್ ಹಾಕಲಿಕ್ಕೆ ಹೋದಾಗ ತಗೊಳ್ತಾ ಇಲ್ಲ ಅಂತಂದಾಗ ಸೊ ಸಾಕಷ್ಟು ಗೊಂದಲಗಳಾಗುವುದು ಸಹಜ. ಸೊ ಇದನ್ನು ಕ್ಲಿಯರ್ ಮಾಡಬೇಕಂತಂದೇ ಈ ಒಂದು ವಿಡಿಯೋ ಮಾಡ್ತಾ ಇರೋದು ನಾನು. ಇನ್ನು ನೆಕ್ಸ್ಟ್ 2024ದ್ದು ನಿಮಗೆ ತೋರಿಸ್ತೀನಿ ನಾನು ಇವಾಗ ನೋಟಿಫಿಕೇಷನ್. ಎಸ್, ಇದು 2024 ನೋಟಿಫಿಕೇಷನ್ ಇವಾಗ ಶೋ ಮಾಡ್ತಾ ಇರೋದು. ಎಸ್, ಇಲ್ಲಿ ನಿಮಗೆ ಶೋ ಆಗ್ತಾ ಇದೆ ಅಂತ ಕೂಡ ಭಾವಿಸ್ತೇನೆ ನಾನು. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ 2024. ಓಕೆ, ಎಸ್, ಇಲ್ಲಿ ಕೂಡ ಸೇಮ್ ಆ್ಯಸ್ it is ನೋಟಿಫಿಕೇಷನ್ದಲ್ಲಿ 6ನೇ ಪೇಜ್ನಲ್ಲಿ ಇದೆ ಅದು. ಸೊ ಆದರೆ ಹೋದ ವರ್ಷ ಏನು ಮಾಡಿದರು? ಎಸ್, ಇಲ್ಲಿದೆ ನೋಡಿ.
ಈ ಒಂದು ಅಂಶವನ್ನು ಗಮನಿಸ್ಕೊಳ್ಳಿ. ಈ ಅಂಶ ಆಗಿರಬಹುದು ಅಥವಾ ಇಲ್ಲಿದೆ ನೋಡಿ, ಈ ಅಂಶ ಆಗಿರಬಹುದು. ಸೇಮ್ ಹೆಂಗಿದೆ ಅಲ್ಲ, ಅದೇ ರೀತಿಯಾದಂಥ ನೋಟಿಫಿಕೇಷನ್ನ ಈ ವರ್ಷನೂ ಕೂಡ ಸೇಮ್ ಹೊರಡಿಸಿರ್ತಾರೆ. ಆದರೆ ಯಾಕೆ ಇಲ್ಲಿ ನಮಗೆ ಅವಕಾಶ ಕೊಡ್ತಾ ಇಲ್ಲ ಅಂತ ನನ್ನ ಪ್ರಶ್ನೆ. ಸೊ ಯಾಕಪ್ಪ ಅಂತಂದರೆ 1 to 5 ಅವ್ರಿಗೆ ಅವಕಾಶ ಇಲ್ಲ ಅಂತಂದು ಸುಪ್ರೀಂ ಕೋರ್ಟೇ ಆರ್ಡ್ರ್ ಮಾಡೈತಿ. ಅದರ ಒಂದು ದಿನಾಂಕವನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ ಇವಾಗ. ಎಸ್, ಸುಪ್ರೀಂ ಕೋರ್ಟ್ ಯಾವಾಗ ಆರ್ಡರ್ ಮಾಡಿತ್ತು ಅಂತಂದು ಇಲ್ಲಿ ನೋಡಬಹುದು ನೀವು. Following the Supreme Court of India's decision on August 11, 2023, B.Ed candidates are not eligible to apply for primary school teachers position which correspond to paper 1 of the Karnataka TET. This ruling is also reflected in the official notification 2025. ಇದು 24ದಲ್ಲಿ ಕೂಡ ಸೇಮ್ ಇದೆ ಇತ್ತು ನೋಡಿ. ಈ ಡೇಟನ್ನು ಗಮನಿಸಬೇಕು ನೀವು. 11 ಆಗಸ್ಟ್ 2023ಗೆ ಏನಪ್ಪ ಅಂತಂದರೆ ಇದು ನೋಟಿಫಿಕೇಷನ್ ಆಗಿರುತ್ತೆ ಅಂತಂದು ಹೇಳ್ಬೋದು. ಇದ್ರ ಬಗ್ಗೆ ನಮ್ಮ ಒಂದು ಗ್ರೂಪ್ ಅಡ್ಮಿನ್ ಆದಂಥ ಅಲಿ ಹೆಬ್ಬಾಳ್ ಸರ್ ಕೂಡ ನನಗೆ ಈವ್ನಿಂಗ್ ಒಂದು ಕ್ಲಾರಿಫಿಕೇಷನ್ ಕೊಡುವ ಮೂಲಕ ತೋರಿಸಿದ್ರು ಅಂತಂದು ಹೇಳಬಹುದು. ಮತ್ತಿಲ್ಲಿ ಈ ರೀತಿಯಾಗಿ ಶೋ ಆಗ್ತಾ ಇದೆ ನಾವು. ಸೊ ಇದಕ್ಕೆಲ್ಲ ಏನಪ್ಪ ಅಂತಂದರೆ ನಾವು ಒಂದೆರಡು ದಿನ ವೇಟ್ ಮಾಡಲೇಬೇಕಾಗತ್ತೆ ಅಂತಂದೇ ಹೇಳಬಹುದು. ಜಸ್ಟ್ ಇವತ್ತಷ್ಟೇ ಸ್ಟಾರ್ಟ್ ಆಗಿದೆ. ಸೊ ಹಂಗಾದ ಒಂದು ಕಾರಣದಿಂದಾಗಿ ಇವತ್ತೊಂದು ದಿವಸ, ನಾಳೆ ದಿವಸ ವೇಟ್ ಮಾಡಿ, ಆಮೇಲೆ ಸಂಡೇ ಬರುತ್ತೆ. ಸೋಮವಾರದಿಂದ ಅಪ್ಲಿಕೇಶನ್ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿದರೆ ಬೆಸ್ಟ್ ನನ್ನ ಪ್ರಕಾರ. ಯಾಕಂತಂದ್ರೆ ಸೋಮವಾರ ಅನ್ನೋಷ್ಟೊತ್ತಿಗೆ ಈಗ ನೋಟಿಫಿಕೇಷನ್ ಅಂತೂ ಆಗಿ ಹೋಗ್ಬಿಟ್ಟಿದೆ, ಅದನ್ನೇನು ಅಪ್ಡೇಟ್ ಮಾಡಲಿಕ್ಕೆ ಬರೋದಿಲ್ಲ. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಏನಾದರೂ ಒಂದು ಪ್ರಕಟಣೆಯನ್ನು ಅಥವಾ ಅದಕ್ಕೊಂದು ಸಂಬಂಧಪಟ್ಟಂಗೆ ಏನಾದರೂ ಒಂದು ಸುತ್ತೋಲೆಯನ್ನು ಬಿಡಬಹುದು. ಸೊ ಅಲ್ಲಿ ಡಿಸ್ಕಷನ್ ನಡೀತಾ ಇದೆ ಅಂತಂದು ಕೂಡ ಅಧಿಕಾರಿಗಳ ಜೊತೆ ಈವ್ನಿಂಗ್ ಮಾತಾಡಿದಂತಹ ಒಂದಿಷ್ಟು ಆಡಿಯೋಸ್ಗಳನ್ನು ಕೂಡ ನಾವು ಕೇಳಿದ್ದೇವೆ. ಸೊ ಆ ಒಂದು ಕಾರಣಕ್ಕಾಗಿ ಅಧಿಕಾರಿಗಳು ಅವರಲ್ಲಿ ಡಿಸ್ಕಷನ್ ಕೂಡ ನಡೀತಾ ಇದೆ. ಮತ್ತು ಅಲ್ಲಿ NCTR ಪ್ರಕಾರ ಏನಪ್ಪ ಅಂತಂದರೆ 1 to 5 ಅವ್ರಿಗೆ, B.Ed ಆದವರು ಕೂಡ 1 to 5 teach ಮಾಡ್ಬೋದು ಅಂತಂದು ಈ ಒಂದಿಷ್ಟು ದಿವಸದಿಂದ ಪೇಪರಲ್ಲಿ ಅದು ಕೂಡ ಮಾಹಿತಿ ಬಂದಿತ್ತು. ಸೊ ಎಲ್ಲದಕ್ಕೂ ಕೂಡ ಈ ಗೊಂದಲಕ್ಕೆ ತೆರೆ ಬೀಳಬೇಕಂತಂದರೆ ಒಂದು 2-3 ದಿನಗಳ ಕಾಲ ವೇಟ್ ಮಾಡಬೇಕಾಗತ್ತೆ. ಯಾವ ಅವಸರವನ್ನು ಮಾಡಿ ಎಕ್ಸಾಮ್ಗೆ ಅಪ್ಲೈ ಮಾಡೋಕ್ಕೆ ಹೋಗಬೇಡಿ. ಒಂದೆರಡು ದಿನ ವೇಟ್ ಮಾಡಿ, ವೇಟ್ ಮಾಡಿ ಸೋಮವಾರವರೆಗೂ ಅಂತಂದರೆ ಅದೇನು ಡಿಸಿಷನ್ ಅಂತಂದು ಕ್ಲಿಯರ್ ಆಗುತ್ತೆ. ಸೊ B.Ed ಅವಕಾಶ ಸಿಗುತ್ತಾ ಅಥವಾ ಇಲ್ವಾ, ಅಥವಾ D.Ed ಆದವ್ರಿಗೆ ಮಾತ್ರ 1 to 5 ಏನು ಎಂಬ ಎಲ್ಲ ಒಂದು ಮಾಹಿತಿ ನಿಮಗೆ ಸೋಮವಾರ ಅಥವಾ ಮಂಗಳವಾರದವರೆಗೂ ಕೂಡ ಇದಕ್ಕೆ ಕ್ಲಿಯರ್ ಆಗುತ್ತೆ ಅಂತಂದು ಹೇಳಬಹುದು. ಯಾಕಂದರೆ ಸ್ಯಾಟರ್ಡೆ ಕೂಡ 4th Saturday ಇದೆ. ಸೊ ಹಾಲಿಡೇ ಇರುತ್ತೆ ಅಂತಂದು ಹೇಳ್ಬೋದು. ನಾಳೆ ಈವ್ನಿಂಗ್ವರೆಗೂ ವೇಟ್ ಮಾಡಿ, ಕ್ಲಿಯರ್ ಆಗ್ಬೋದು. ಬಿಟ್ಟರೆ ಸೋಮವಾರ 100% ನಿಮ್ಮ ಒಂದು ಸಮಸ್ಯೆ ಏನಿದೆ ಅಲ್ಲ, ಅದಕ್ಕೆ ಸಂಪೂರ್ಣವಾದಂತಹ ಒಂದು ಸೊಲ್ಯೂಷನನ್ನು ಇಲಾಖೆ ಕೊಡುತ್ತೆ ಅಂತಂದು ಹೇಳ್ಬೋದು. ಕಾಲ್ ಮಾಡಿ ಕೇಳಿದಾಗ ಡಿಸ್ಕಷನ್ ನಡೀತಾ ಇದೆ, ಏನನ್ನೋದನ್ನು ಹೇಳ್ತಾರೆ, ಸ್ವಲ್ಪ ವೇಟ್ ಮಾಡಿ ಅಂತ ಹೇಳಿದ್ದಾರೆ. ಇವಾಗ ನಾವು 2 ದಿನ ಅಪ್ಲಿಕೇಶನ್ ಲೇಟ್ ಹಾಕಿದರೆ ಮತ್ತೆ ಟೈಮಿಂಗ್ ಕಂಪ್ಲೀಟ್ ಆಗುತ್ತಾ ಹೇಗೆ, ನಮಗೆ ಅಪ್ಲಿಕೇಶನ್ ಹಾಕಲಿಕ್ಕೆ ಮತ್ತೆ ದಿನವನ್ನು ಮುಂದುವರಿಸ್ತಾರಾ ಅಂತ ಕೇಳ್ಬೋದು ನೀವು. ಹೌದು, ಈಗ 2 ದಿನ ಅವ್ರು ಏನಾದ್ರು ಗೊಂದಲ ಸೃಷ್ಟಿಯಾಗಿದೆ ಅಲ್ವಾ, ಸೊ ಆ ಒಂದು ಕಾರಣಕ್ಕಾಗಿ ಇಲ್ಲ 2 ಡೇಸ್ ನಾವು ಅಪ್ಲಿಕೇಶನ್ ಹಾಕೋದು ಲೇಟ್ ಆದರೆ ನೆಕ್ಸ್ಟ್ 2 ಡೇಸ್ ನಮಗೆ ಎಕ್ಸ್ಟೆಂಡ್ ಕೂಡ ಮಾಡುವಂಥ ಸಾಧ್ಯತೆಗಳು ತುಂಬ ಇರ್ತವೆ. ಸೊ ಆ ಕಾರಣದಿಂದಾಗಿ ಯಾರೂ ಕೂಡ ಭಯಪಡುವಂಥ ಅವಶ್ಯಕತೆ ಇಲ್ಲ. ಸೊ 2 ದಿನ ವೇಟ್ ಮಾಡ್ಕೊಂಡು ಸೋಮವಾರದಿಂದ ನಾವೇನು ಮಾಡೋಣ, ಅಪ್ಲಿಕೇಶನ್ ಹಾಕಲಿಕ್ಕೆ ಸ್ಟಾರ್ಟ್ ಮಾಡೋಣ. ಅಷ್ಟೊತ್ತಿಗೆ ನಮಗೆಲ್ಲ ಕ್ಲಿಯರ್ ಆಗಿಬಿಡುತ್ತೆ. B.Ed ಆದವ್ರಿಗೆ 1 to 5 apply ಮಾಡೋಕ್ಕೆ ಬರುತ್ತಾ ಅಥವಾ ಇಲ್ವಾ ಅಥವಾ ಏನು ಎಂಬಂಥ ಎಲ್ಲ ಒಂದು ವಿಷಯಕ್ಕೆ ನಮಗೆ ಸಂಪೂರ್ಣವಾದಂತಹ ಒಂದು ಪರಿಹಾರ ಸಿಗುತ್ತೆ ಅಂತಂದು ಹೇಳಬಹುದು. ಸೊ ಈ ಒಂದು ವಿಷಯವನ್ನು ತಿಳಿಸ್ಬೇಕು ಅಂತಂದು ಈ ಒಂದು ವಿಡಿಯೋ ಮಾಡಿದೆ ನಿಮಗೆ. 2024ದಲ್ಲಿ ಆದಂಥ ನೋಟಿಫಿಕೇಷನ್ ಮತ್ತು 2025ದಲ್ಲಿ ಆದಂಥ ನೋಟಿಫಿಕೇಷನ್ ಆ್ಯಸ್ it is ಇದೆ. 2024ದಲ್ಲಿ ಅವಕಾಶವನ್ನು ಕೊಟ್ಟಿದ್ದರು, ಅಪ್ಲಿಕೇಶನ್ ಹಾಕಲಿಕ್ಕೆ ಕೂಡ ಅವಕಾಶ ಇತ್ತು, ಎಕ್ಸಾಮ್ ಬರಲಿಕ್ಕೆ ಕೂಡ ಅವಕಾಶ ಇತ್ತು, ಯಾವುದೇ ರೀತಿ ತೊಂದರೆ ಆಗಲಿಲ್ಲ. ಹೋದ ಸರಿ ನಮ್ಮ ಸಿಸ್ಟರ್ ಇವನ್ ಅವ್ರದ್ದು B.Ed ಆಗಿತ್ತು, ಅವರು ಕೂಡ ಅಪ್ಲಿಕೇಶನ್ ಹಾಕಿ ಎಕ್ಸಾಮನ್ನು ಬರೆದಿದ್ರು. ಈ ಸಾರಿನೂ ಕೂಡ ಅಪ್ಲಿಕೇಶನ್ ಹಾಕಲಿಕ್ಕೆ ಹೋದಾಗ ಈ ರೀತಿ ಎಲ್ರಿಗೂ ಕೂಡ ಶೋ ಆಗ್ತಾ ಇದೆ ಅದು. ಸೊ ನೋಡೋಣ, ಅದಕ್ಕೆ ನಮಗೆ ಏನಂತಂದು ಗೊತ್ತಾಗುತ್ತೆ. ಸೊ 2 ದಿನ ವೇಟ್ ಮಾಡಿರಿ, ವೇಟ್ ಮಾಡಿ ಅದಕ್ಕೆ ಸೊಲ್ಯೂಷನ್ ಸಿಕ್ಕ ನಂತರ ಮತ್ತೆ ನಾನು ಒಂದು ವೀಡಿಯೋದ ಮೂಲಕ ನಿಮಗೆ ಅಪ್ಡೇಟ್ ಕೊಡ್ತೀನಿ ಅಂತ ಹೇಳ್ತಾ, ಏನಾದರೂ ಪ್ರಕಟಣೆಯನ್ನು ಬಿಡಬಹುದು I think. ಅದ್ರ ಬಗ್ಗೆ ಅದಕ್ಕೆ ಸಂಬಂಧಪಟ್ಟಂಗೆ ಅಲೌಡ್ ಇದೆ ಅಥವಾ ಇಲ್ವಾ ಎಂಬ ಒಂದು ವಿಷಯಕ್ಕೆ ಸಂಬಂಧಪಟ್ಟಂಗೆ ಒಂದು ಸುತ್ತೋಲೆ ಅಥವಾ ಒಂದು ಪ್ರಕಟಣೆಯನ್ನು ಹೊರಡಿಸ್ತಾರೆ. ಅದ್ರ ಮೇಲೆ ನಾವು ಏನು ಮಾಡಬೇಕಾಗತ್ತೆ, ಮುಂದಿನ ದಿನಗಳಲ್ಲಿ ಅದನ್ನು ನಾವು ಹೊಂದಾಣಿಕೆಯಾಗಿ ಮಾಡ್ಕೋಬೇಕಾಗತ್ತೆ ಅಂತಂದು ಹೇಳ್ತಾ, ಓಕೆ, thank you all.